Welcome back to Prasannadhanush YouTube channel.
Welcome guys.
Weekend ಬಂದೇ ಬಿಡ್ತು ಗೈಸ್. ಸೊ ವೀಕೆಂಡ್ ಬಂತು ಅಂತಂದರೆ ಮೊದಲನೇದಾಗಿ ಎಲ್ಲರೂ ಬೆಂಗಳೂರಿಯನ್ಸ್ ಪ್ಲಾನ್ ಮಾಡೋದು ಎಲ್ಗಪ್ಪ ಆಚೆ ಹೋಗೋಣ, ಇಲ್ಲ ಯಾವ ಫಿಲಮ್ ನೋಡೋಕೆ ಹೋಗೋಣ ಅಂತ ಪ್ಲಾನ್ ಮಾಡ್ತಾ ಇರ್ತಾರೆ.
Yes,
but ನಾವು ಇವತ್ತು ಎಲ್ಲಿಗೆ ಹೊರಟಿದ್ದೀವಿ ಬಿಡಂಗೆ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಭಾಸ್ ಅವರ ಫಿಲಮ್ ಕಲ್ಕಿ ರಿಲೀಸ್ ಆಗಿದೆ. ಸೊ ಹೋಗ್ತಾ ಇದ್ದೀವಿ ನಾವು.
So
and ನಿಮಗೆ ಈ ಮೂವಿ ಬಗ್ಗೆ ರಿವ್ಯೂ ತಿಳಿಸ್ಕೊಡ್ತೀವಿ.
and most anticipated movie of the year ಅಂತಲೇ ಹೇಳ್ಬೋದು ಕಲ್ಕಿ. ನಾನು ಆ್ಯಕ್ಚುಲಿ ವೆಯ್ಟ್ ಮಾಡ್ತಿದ್ದೆ, ಯಾಕಂದರೆ ಒಂದು ಹೋಲ್ ತಾರಾಗಣ ಇದೆ ಅಂತಲೇ ಹೇಳ್ಬೋದು.
ಎಸ್,
ಯಾರಪ್ಪ ಸೊ ಅಮಿತಾಬ್, ಹೌದು, ಅಮಿತಾಬ್ ಬಚ್ಚನ್ ಅವರು ಇದ್ದಾರೆ, ಕಮಲ್ ಹಾಸನ್ ಅವರು ಇದ್ದಾರೆ.
ನನಗಂತೂ ಬಿಗ್ ಬಿ ನೋಡಕ್ ಹೋಗ್ತಾ ಇದ್ದೀನಿ, ಅಮಿತಾಬ್ ಬಚ್ಚನ್.
ಎಸ್ಪೆಷಲಿ ನಾನು Kamal Haasan heavy fan because of technician.
S,
ಆ ರೇಂಜಿಗೆ ಒಂಥರ ಟ್ರೈಲರಲ್ಲಿ ನೋಡಿದೆ ಗುರು, ಏನು ಗುರು ಮೇಕಪ್ ಆ ರೇಂಜಿಗೆಲ್ಲ ಮಾಡಿಬಿಟ್ಟವ್ರೆ.
ನಮ್ಮ ಈ ಯುಗದ ಅಂತ್ಯದ ಫಿಲಮ್ನ ನೋಡಕ್ ಹೋಗ್ತಾ ಇದೀವಿ. ಕಲಿಯುಗ ಹೆಂಗೆ ಎಂಡ್ ಆಗ್ಬೋದು ಅಂತ ಒಂದು ಕಾಲ್ಪನಿಕ ಕತೆ ಮಾಡಿ ಒಂದು ಮೂವಿ ಮಾಡಿದ್ದಾರೆ. ಸೊ ಆ ಮೂವಿ ನೋಡ್ಲಿಕ್ಕೆ ನಾನು ಮತ್ತೆ ನನ್ನ ತಮ್ಮ ಮತ್ತೆ ನಮ್ಮ ಅಮ್ಮ ಕೂಡ ಬರ್ತಾ ಇದ್ದಾರೆ. ಸೊ ಬುಕ್ ಮಾಡಿದ್ದೀನಿ. ಸೊ ಇವಾಗ ಹೋಗೋಣ ಬನ್ನಿ.
ಸೊ ಗೈಸ್, ಏನಪ್ಪ ಅಂತಂದರೆ ಒಂಥರ ಸ್ಕೈಫೈ ಮೂವಿ ಇದು. ಸೊ ನಾ ಯಾರು ಒಂದು ಇಂಡಿಯನ್ ಮೂವಿನ ಅಪ್ರಿಷಿಯೇಟ್ ಮಾಡುವಂತಹ ಮೂವಿ ಇದು ಆ್ಯಕ್ಚುಲಿ.
ಎಸ್,
ಯಾಕಂತಂದರೆ ಆ ರೇಂಜಿಗೆ ಟೆಕ್ನಿಕಲ್ನ ಲೈಕ್ VFXನ ಯಾರು ನಮ್ಮ ಇಂಡಿಯಾದಲ್ಲಿ ಇದುವರೆಗೂ ಮಾಡಿರಲಿಲ್ಲ. ಸೊ ಇದಕ್ಕೂ ಮುಂಚೆ ನಮ್ಮ ಪ್ರಭಾಸ್ ಅವರೇ ಒಂದು ರೆಕಾರ್ಡ್ ಬ್ರೇಕ್ ಮಾಡಿಬಿಟ್ಟಿದ್ರು, ಆದಿಪುರುಷ್ ಮೂವಿ ಮಾಡ್ಬಿಟ್ಟು. ಅದಂತೂ ಕೇಳಲೇಬೇಡಿ, VFX ಅಲ್ಲಿ ಯಾವ ರೇಂಜಿಗೆ ಇತ್ತು ಅಂತ ನಿಮಗೂ ಗೊತ್ತು.
ಮತ್ತೆ
ಸೊ ಬಟ್ ಈ ಮೂವಿ ಆ ಥರ ಇಲ್ಲ. ಟ್ರೈಲರಲ್ಲಿ ನೋಡಿದೆ, ಟ್ರೈಲರ್ ನೋಡಿದ ತಕ್ಷಣ ನಾನು ಫಸ್ಟ್ ಟ್ರೈಲರ್ ನೋಡ್ತಾ ಇದ್ದಂಗೆ ಫಿದಾ ಆಗ್ಬಿಟ್ಟೆ. ಸೊ ಆ್ಯಕ್ಚುಲಿ ನಾಗ ಅಶ್ವಿನ್ ಅಂತ ಡೈರೆಕ್ಟ್ರು.
ಎಸ್
ಸೊ ಅವರೊಂಥರ ಹೆಂಗೆ ಅಂತಂದರೆ ಮಾರ್ವಲ್ ಮೂವಿ, ನಿಮಗೆಲ್ಲ ಮಾರ್ವಲ್ ಮೂವಿ ಅಂತ ಗೊತ್ತಿರುತ್ತೆ. ಅವ್ರು ಯಾವ ರೀತಿ ಡೈರೆಕ್ಟರ್ಗಳು ಮತ್ತು ಆ ಸ್ಟುಡಿಯೋದವರು ಒಂದು ಲೈಕ್ ಒಂದು ಹೋಲ್ ಫಿಲಮ್ನ ಕಾನ್ಸೆಪ್ಟ್ ಮಾಡ್ಬಿಟ್ಟು ಪಾರ್ಟ್ ಬೈ ಪಾರ್ಟ್ ತೆಗಿಬೇಕು ಅಂತಿದ್ರು, ಅದೇ ರೀತಿನ ಇವರು ಕೂಡ ಈ ಮೂವಿನ ಮಾಡಿದ್ದಾರೆ. ಸೊ ಎನಿವೇಸ್, ನಾನಂತೂ ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀನಿ. ಸೊ ಈಗ ಆನ್ the way ಹೊರಟಿದ್ವಿ ಇವಾಗ. ಸೊ ಕನ್ನಡದಲ್ಲಿ ಬುಕ್ ಮಾಡಿದ್ದೀನಿ ಆಕ್ಚುಲಿ ನಾನು, ಯಾಕಂದ್ರೆ ನಮ್ಮ ಅಮ್ಮ ಅವ್ರಿಗೆ ಅರ್ಥ ಆಗಲ್ಲ.
ಎಸ್,
ಆ್ಯಂಡ್ ಮೇನ್ ಇನ್ನೊಂದೇನಪ್ಪ ಅಂತಂದ್ರೆ ಕನ್ನಡದಲ್ಲಿ ಮೂವಿ ನೋಡಿ ಗೈಸ್. ಆಕ್ಚುಲಿ ಏನಾಗುತ್ತೆ ಅಂತಂದ್ರೆ ಕನ್ನಡದಲ್ಲಿ ನೀವೇನಾದ್ರೂ ಬುಕ್ ಮಾಡಿಲ್ಲ ಅಂತಂದ್ರೆ ಅವರು ನೆಕ್ಸ್ಟ್ ಕನ್ನಡ ಮೂವಿನ ಲೈಕ್ ಡಬ್ ಮಾಡೋದಕ್ಕೆ ಯೋಚನೆ ಮಾಡ್ತಾರೆ.
ಹೌದು,
ಸೊ ತುಂಬಾ ಸತಿ ಯೋಚನೆ ಮಾಡ್ತಾರೆ, ಕನ್ನಡಕ್ಕೆ ನನ್ನ ಕಲೆಕ್ಷನ್ ಬರ್ತಲ್ಲ.
ಯಾರಾದರೂ ಬಂಡವಾಳ ಹಾಕ್ಬಿಟ್ಟು ಸುಮ್ಮನೆ ವೇಸ್ಟ್ ಆದರೆ ಯಾರು ತಾನೇ ಬಿಡ್ತಾರೆ. ಸೊ ಹಂಗಾಗಿ ಕನ್ನಡದಲ್ಲೇ ರಿಲೀಸ್ ಆಗಿರುತ್ತೆ ಎಲ್ಲ.
ಹೌದು,
ನಿಮ್ಮ ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ ಕನ್ನಡದಲ್ಲೇ ಫಿಲಮ್ ನೋಡಿ. ಸೊ ಕನ್ನಡನ ಬೆಳೆಸಿ ಉಳಿಸಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ನಮ್ಮ ಸಣ್ಣ ಸಣ್ಣ ಫಿಲಮ್ಗಳನ್ನೂ ಕೂಡ ನೋಡಿ, ಮಿಸ್ ಮಾಡೋಕ್ಕೋಬೇಡಿ. ಯಾಕಂತಂದರೆ ಸಣ್ಣ ಪುಟ್ಟ ಬಡ್ಜೆಟ್ ಮಾಡಿ ಮೂವಿ ಮಾಡಿರ್ತಾರೆ ಕನ್ನಡದಲ್ಲಿ, ಅದನ್ನು ಕೂಡ ನೋಡಿ. ವಾರ ಅಂತ ಒಂದು ವಾರಕ್ಕೆ ಏನಿಲ್ಲ ಅಂದ್ರೆ 7-8 ಮೂವಿಗಳು ಬರ್ತಾ ಇದೆ ಈ ನಡುವೆ. ಸೊ ಅವನು ಕೂಡ ನೋಡಿ. ಆ್ಯಂಡ್ ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಅದನ್ನು ಮತ್ತೆ ಮರಿಬೇಡಿ.
ಓಯ್ Kalki guys, Kalki. So guys, ಇನ್ನೂ ಒಂದು 10 ಮಿನಿಟ್ಸ್ ಇದೆ. ಸೊ ಆ್ಯಕ್ಚುಲಿ ಕೇಳಿಸಲ್ಲ, ಥಿಯೇಟ್ರ್ ಒಳಗಡೆ ವಿಡಿಯೋ ಮಾಡೋಂಗಿಲ್ಲ, ಬಟ್ ಸ್ಟಿಲ್ ನಾವು ಮಾಡ್ತಾ ಇದೀವಿ. ನಾವು ಹೆಂಗೆ ಗೊತ್ತಲ್ಲ ನಾವು.
6.
So guys, blockbuster hit ಅಂತಲೇ ಹೇಳ್ಬೋದು. ಸೊ ಟು ಬಿ ಆನೆಸ್ಟ್, ನನಗೆ ಈಗ ರೀಸೆಂಟಾಗಿ ಬಂದಿರೋ ಮೂವೀಸಲ್ಲಿ ಪ್ರಭಾಸ್ದು ಸಲಾರ್ಗಿಂತನೂ ನನಗೆ ಇದೊಂದು ಹೈ ರೇಟ್ ಕೊಡ್ತೀನಿ ಈ ಮೂವಿಗೋಸ್ಕರ, because of his acting. And ಎರಡನೇದೇನಪ್ಪ ಅಂತಂದರೆ the way overall movie weightage ಇದೆ ಗೊತ್ತಾ, ಸೊ ಅದೊಂಥರ ನೆಕ್ಸ್ಟ್ ಲೆವೆಲ್ VFX ಅಂತಲೇ ಹೇಳ್ಬೋದು. VFX team ಮಾತ್ರ ಸೂಪರಾಗಿ ವರ್ಕ್ ಮಾಡಿದ್ದಾರೆ.
ಎಲ್ಲೂ ಅದು ಅಂತ ಲೈಕ್ VFX ಅಂತ ಅನ್ಸೋದೇ ಇಲ್ಲ.
ಅನ್ಸಲ್ಲ, ಬಟ್ ಸ್ಟಿಲ್ ಆ ರೇಂಜಿಗೆ ನಾನು ಆ್ಯಕ್ಚುಲಿ ತುಂಬ ಜನಕ್ಕೆ ರಿಲೇಟೆಡ್ ಆಗುತ್ತೆ.
ಸೊ ಆ ಥರ ಇದೆ.
ಸೊ ನನಗೂ ಕೂಡ ರಿಲೇಟೆಡ್ ಆಗುತ್ತೆ. ಯಾಕಪ್ಪ ಅಂತಂದ್ರೆ ನಾನು ಹಾಲಿವುಡ್ ಮೂವೀಸ್ ಜಾಸ್ತಿ ಯಾರು ನೋಡ್ತಿರ್ತಾರೋ ಅವ್ರಿಗೆ ಇದು ಹೊಸ್ತೇನಂತ ಅನ್ಸಲ್ಲ.
ಹೌದು,
ಬಟ್ ಇನ್ನು ಇಂಡಿಯನ್ ಮೂವಿ ಪರ್ಸ್ಪೆಕ್ಟಿವ್ ಆಗಿ ನೀವು ನೋಡ್ತಾ ಇದ್ದೀರಾ ಅಂತಂದ್ರೆ it's absolute blockbuster movie ಅಂತಲೇ ಹೇಳ್ಬೋದು.
ಒಂಥರ ಅವತಾರ್ ಮೂವಿ ಏನು ಯಾರು ನೋಡಿರ್ತೀರೋ ಸೇಮ್ ಆಸ್ it is ಅದೇ ಥರ.
ಹಾಂ, ಅವತಾರ್ ಅಂತ ಹೇಳ್ಬೇಡ, Avatar is a different genre movie.
ಲೈಕ್ ಅಲ್ಲಲ್ಲ, ಅದು ಒಂದು ಒಂಥರ ಬ್ಲೂಯಿಶ್ ಆಗಿ ಮಾಡಿರ್ತಾರೆ.
ಅವತಾರ್ ಬಂದ್ಬಿಟ್ಟು ಡಿಫ್ರೆಂಟ್ ಜಾನರ್ ಮೂವಿ, ಅದು ಬೇರೆ ಥರ VFX ಹಾಕಿದ್ದಾರೆ.
ಓಕೆ ಓಕೆ,
ನಿನಗೆ ಇವಾಗ ಬ್ಯಾಟ್ ಮ್ಯಾನ್, ಸೊ ಮಾರ್ವಲ್ಸ್ ಮೂವೀಸ್ ನೋಡ್ಬೋದು, ಐರನ್ ಮ್ಯಾನ್ ಆಗಿರ್ಬೋದು, ಇಲ್ಲ ಅವೆಂಜರ್ಸ್ ಇನ್ಫಿನಿಟಿ ವಾರ್ ಆಗಿರ್ಬೋದು.
ಹಾಂ,
ಸೊ ಇನ್ಕ್ಲೂಡಿಂಗ್ ನೀವು ಎಲ್ಲ ಅದೆಲ್ಲ ಮೂವಿನ ಟರ್ಮಿನೇಟರ್ ಏನು ಆ ಟರ್ಮಿನೇಟರ್ ಎಲ್ಲ ಮೂವಿನೂ ನೀವು ಏನು ತೊಗೊಂಡಿರ್ತೀರೋ ಆ ಮೂವಿನ ಅದರಲ್ಲಿ ಏನು ಬಂದಿದೆಯೋ ಇದ್ರಲ್ಲೂ ನೋಡ್ಬೋದು. ಬಟ್ ನಮ್ಮ ಹಿಸ್ಟೋರಿ ಅಂತ ಹೇಳ್ಬೋದು, ಇಂಡಿಯನ್ ಹಿಸ್ಟ್ರಿ ಅಂತ ಹೇಳ್ಬೋದು, ಮೈಥಾಲಜಿ ಅಂತ ನಾನು ಹೇಳಕ್ಕೆ ಇಷ್ಟಪಡಲ್ಲ, ನಮ್ಮ ಇಂಡಿಯನ್ ಹಿಸ್ಟ್ರಿ ಅಂತಲೇ ಹೇಳ್ಬೋದು. ಅದನ್ನ ಒಂದು ಬಿಟ್ನ ತಗೊಂಡು ಇಲ್ಲಿಗೆ ಆ್ಯಡ್ ಮಾಡಿ ಒಂದು ಸ್ಟೋರಿ ಮಾಡಿದಾರಲ್ಲ, it's a complete package ಅಂತ ಹೇಳ್ಬೋದು.
ಆ್ಯಕ್ಚುಲಿ ಇದು ಇನ್ನ ಪಾರ್ಟ್ 1 ಅಷ್ಟೇ, ಇನ್ನ ಪಾರ್ಟ್ 2 ಕೂಡ ಬರ್ತಾ ಇದೆ.
ಪಾರ್ಟ್ 2 ಬರುತ್ತೆ.
ಅದು
ಪಾರ್ಟ್ 2 ಅಲ್ಲ ಗೈಸ್, ಆಕ್ಚುಲಿ ನಾನು ನಾಗ ಡೈರೆಕ್ಷನ್ ಅಂತ ಅನ್ಕೊಂತೀನಿ. ಸೊ ಇದಕ್ಕೂ ಮುಂಚೆ ನಾನು ಒಂದು ಆರ್ಟಿಕಲ್ ನೋಡ್ತಾ ಇದ್ದೆ. ಸೊ ಅವ್ರೇನಂತ ಹೇಳಿದ್ರು ಅಂತಂದ್ರೆ, ಇದು ಒಂದಲ್ಲ ಎರಡು ಪಾರ್ಟಿಗೆ ಮೂವಿ ಇದು ನಿಲ್ಸಲ್ಲ, it's like a series around.
ಸೀರೀಸ್.
ಹೆಂಗೆ ಮಾರ್ವಲ್ ಕ್ಯಾರೆಕ್ಟರ್, ಈಗ ಮಾರ್ವಲ್ ಮೂವೀಸ್ ಎಷ್ಟಿದೆ ನಿಮಗೆ, ಐರನ್ ಮ್ಯಾನ್ ಇಂದ ತಗೊಳ್ಳಿ, ಐರನ್ ಮ್ಯಾನ್ 1 2 3 ಅವೇ, ಆಮೇಲೆ ಲೈಕ್ ಕ್ಯಾಪ್ಟನ್ ಅಮೆರಿಕಾ, ಥಾರ್ ಎಲ್ಲ ಕನೆಕ್ಟೆಡ್ ಮೂವಿ ಮಾಡಿ in Avengers End Game, Infinity War ಮಾಡಿದ್ರಲ್ಲ, ಅದೇ ರೀತಿನೇ ಈ ಮೂವಿನೂ ಮಾಡ್ತಾರೆ. ಬಟ್ ನನ್ನ ಪ್ರಕಾರ ಏನ್ ತೆಗಿತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ, ಬಟ್ ಒಂದು ಮಹಾಭಾರತದ ಸೀಕ್ವೆನ್ಸ್ ತೆಗೆದಿದ್ದಾರೆ ಗೊತ್ತಾ, ಅದನ್ನ ಅವ್ರಿಗೆ ಲೈಕ್ ಒಂದು ರಿಕ್ವೆಸ್ಟ್ ಮಾಡಿ ಕೇಳ್ಕೊಬೇಕು. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಆ ರೇಂಜಿಗೆ ತೆಗಿಬೇಕು. Because ಒಂದು ಗ್ಲಿಮ್ಸ್ ಸಿಕ್ಕಿದ್ದಾರೆ, ಅರೌಂಡ್ ಒಂದು 2 to 3 minutes ಗ್ಲಿಮ್ಸ್ಗಳು ಬರುತ್ತೆ.
ಹೌದು,
ಕೃಷ್ಣ ಬರೋದಾಗಿರ್ಬೋದು, I mean Arjuna ಬರೋದಾಗಿರ್ಬೋದು, ಏನ್ ಸಕ್ಕದಾಗಿ ಇಕ್ಕಿದ್ದಾರೆ.
ನನ್ನ ಪ್ರಕಾರ ನೆಕ್ಸ್ಟ್ ಇವರು ಹನುಮಂತ ಮತ್ತೆ 7 ಜನ ಏನು ಅಲೈವ್ ಆಗಿದ್ದಾರೋ ಈಗಲೂ ಕೂಡ ಕಲಿಯುಗದಲ್ಲಿ, ಸೊ ಅವರೆಲ್ಲ ಬರ್ತಾರೆ ಅಂತ ನಾನು ಅನ್ಕೊಂತೀನಿ. ಅಂಡ್ ಈ ಪಾರ್ಟಲ್ಲಿ ತೋರಿಸಿದ್ದು ಅಶ್ವತ್ಥಾಮ ಮತ್ತೆ ಕರ್ಣ ಕೂಡ ಬಂದ್ರು. ಕರ್ಣ ಅಂತಂದ್ರೆ ಲೈಕ್ ಪ್ರಭಾಸ್ ಅವರೇ ಕರ್ಣ. ಸೊ ಆ ರೂಪದಲ್ಲಿ ಅವ್ರು ಕಾಣಿಸ್ಕೊಂಡಿದ್ದಾರೆ. ಅಂಡ್ ಸಕ್ಕತ್ತಾಗಿದೆ movie ಮಾತ್ರ.
So one of the best ಅಂತಾನೆ ಹೇಳ್ಬೋದು. So actually to be honest, so present situation ನೋಡ್ತಾ ಇದ್ದಾಗ ಅವ್ರು ಮಾಡಿರೋ ಆಕ್ಟಿಂಗ್ ಆಗಿರ್ಬೋದು, so Amitabh Bachchan character super, Kamal Haasan ಜಾಸ್ತಿ ತೋರಿಸಿಲ್ಲ, ಬಟ್ ಅವ್ರದೇ ಮೇನ್ ಕ್ಯಾರೆಕ್ಟರ್, ನೆಕ್ಸ್ಟ್ ಪಾರ್ಟಲ್ಲಿ ಅವರೇ ವಿಲನ್.
ಸ್ಟಾರ್ಟಿಂಗ್ ಒಂದು 20 ಮಿನಿಟ್ಸ್ ನಿಮಗೆ ಸ್ವಲ್ಪ ಲೈಟ್ ಬೋರ್ ಆಗುತ್ತೆ. ಲೈಕ್ ಅಮಿತಾಬ್ ಬಚ್ಚನ್ ಅವರು ಬರ್ತಾರಲ್ಲ, ಅಲ್ಲಿಂದ ಆಚೆಗೆ ಸ್ವಲ್ಪ ಸಖತ್ತಾಗಿರುತ್ತೆ, ಟೇಕ್ ಆಫ್ ಮಾಡ್ತಾರೆ ಅವರು ಮೂವಿ ಮಾತ್ರ.
ಮೂವಿ
ನೆಕ್ಸ್ಟ್ ಅಲ್ಲಿಂದ ಎಂಡ್ ತನಕ ನಿಮ್ಗೆ ಎಲ್ಲೂ ಒಂದ್ ಕಡೆನೂ ಬೇಜಾರಾಗಲ್ಲ, ಆ ಥರ ಇದೆ. ಸೊ ಓವರ್ ಆಲ್ ಸಿನಿಮಾಟೋಗ್ರಫಿ ಮಾತ್ರ ಸಖತ್ತಾಗಿತ್ತು, VFX ಕೂಡ ಸಖತ್ತಾಗಿತ್ತು. ಆ್ಯಂಡ್ ನಾವು ಕೂಡ ತುಂಬ ಎಂಜಾಯ್ ಮಾಡಿದ್ವಿ. ನಮ್ಮ ಅಮ್ಮ ಕೂಡ ಫುಲ್ಲು ಒಂಥರ ಯಾವುದಾದ್ರು ಮಹಾಭಾರತ ಎಲ್ಲ ತೋರಿಸ್ತಿದ್ದಾರೆ ಅಂತೆಲ್ಲ ತುಂಬ ಎಂಜಾಯ್ ಮಾಡಿದ್ರು ಅವ್ರು ಕೂಡ. ಆ್ಯಂಡ್ ನೀವು ಕೂಡ ವೀಡಿಯೋದಲ್ಲಿ ನೋಡಿರ್ತೀರಾ ಅಂತ ಅನ್ಕೋತೀನಿ. ಆ್ಯಂಡ್ ನೀವು ನಿಮ್ಮ ಫ್ಯಾಮಿಲಿ ಕರ್ಕೊಂಡು ಈ ವೀಕೆಂಡಲ್ಲಿ ಈ ಮೂವಿನ ನೋಡೋದನ್ನ ಮರೆಯೋಕೆ ಹೋಗ್ಬೇಡಿ.
ಬೆಸ್ಟ್ ಮೂವಿ ಅಂತ ಹೇಳ್ಬೋದು.
ಎಸ್,
ಸೊ ಸಿಚುವೇಶನ್ ನೋಡ್ತಾ ಇದ್ದಾಗ ಈಗ ಪ್ರೆಸೆಂಟಲ್ಲಿ ನನಗೆ ಆ್ಯಕ್ಚುಲಿ ಮಹಾಭಾರತದ್ದು ಅಂತಂದರೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಆಗಿಬಿಡುತ್ತೆ.
ಹೌದು.
ಬಟ್ ಸಖತ್ತಾಗಿ ಗ್ಲಿಮ್ಸ್ ಕೂಡ ಅದೇ ರೀತಿ ತೆಗ್ದಿದ್ದಾರೆ. ಅದೇನಾದರೂ ಫಿಲಮ್ ಬಂತು ಅಂತಂದರೆ ಸೂಪರ್ ಆಗಿರುತ್ತೆ. ಎಲ್ಲರೂ ಇನ್ನೂ ನಾನು ಆ್ಯಕ್ಚುಲಿ ಏನಪ್ಪ ಅಂದರೆ ಇಂಡಿಯನ್ ಸಿನಿಮಾಸ್ನ ದೀಪಿಕಾ ಪಡುಕೋಣೆ ಅವ್ರದ್ದು ಮೇನ್ ಕ್ಯಾರೆಕ್ಟರ್, ಅವರೆಲ್ಲ ಇದು ಸ್ಪಾಯ್ಲರ್ ಆಗಿಬಿಡುತ್ತೆ.
ಆ್ಯಂಡ್ ದೀಪಿಕಾ ಪಡುಕೋಣೆ ಅವ್ರ ಬಗ್ಗೆ ಮಾತಾಡಲಿಲ್ಲ ಲೈಕ್
ಸೊ ಸ್ಟಿಲ್ ಅವರು ಅವ್ರ ಕ್ಯಾರೆಕ್ಟರ್ನು ಅವ್ರಿಗೆ ಏನು ಬೇಕೋ ಅದು ಚೆನ್ನಾಗಿ ಮಾಡ್ಕೊಂಡು, ಎಲ್ಲರ ಕ್ಯಾರೆಕ್ಟರ್ ಆ್ಯಕ್ಚುಲಿ ಇಲ್ಲಿ ವೇಟೇಜ್ ಚೆನ್ನಾಗಿದೆ. So but still part 2 waiting. ನನಗೆ ಸ್ವಲ್ಪ ಲೆಂತ್ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಲೆಂತ್ ಅಂತಂದ್ರೆ in the sense first half ನನಗೆ ಸ್ವಲ್ಪ ಬೋರ್ ಅನ್ನಿಸ್ತು, ನಿದ್ದೆ ಎಳೀತಾರೆ ಅನ್ಸುತ್ತೆ starting 20-30 minutes.
ಅದೇ ಸ್ಟಾರ್ಟಿಂಗ್ 20 minutes.
But ಅವಾಗ ಅಮಿತಾಬ್ ಬಚ್ಚನ್ ಸರ್ ಯಾವಾಗ ಎಂಟ್ರಿ ಕೊಡ್ತಾರೋ ಅಲ್ಲಿಂದ ಮೂವಿ ಮಾತ್ರ ಒಂದು ಲೆವೆಲ್ಗೆ ಬೇರೆ ಥರನೇ ಬಂದ್ಬಿಡುತ್ತೆ. So totally blockbuster movie ಅಂತಲೇ ಹೇಳ್ಬೋದು ಈ ವರ್ಷದಲ್ಲಿ.
S, ಹೌದು.
ನೋಡೋಣ, ಸೊ ಪಾರ್ಟ್ 2 ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ, ಇನ್ನೂ ಏನು ಅನೌನ್ಸ್ಮೆಂಟ್ ಆಗಿಲ್ಲ. ಸೊ ಗೈಸ್, ಇಲ್ಲಿಗೆ ವಿಡಿಯೋ ಎಂಡ್ ಮಾಡೋಣ. ದಯವಿಟ್ಟು ಥಿಯೇಟ್ರಲ್ಲಿ ಹೋಗಿ ಮೂವಿನ ನೋಡಿ.
ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರೆಯಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.